ಗೋಬಿ ಮಂಚೂರಿ.
ಹೌದ್, ಹಂಗ ಕಾಣತಿ ಮತ್ತೆ ಏನು ಮಾಡಾಕ್ ಬರೋದಿಲ್ಲ. ಆ್ಯಕ್ಚುಲಿ ನನಗೊಂದೊಂದು ಸಲ ಈಕೆ ಮೇಕಪ್ ಇಲ್ದ ಹೆಂಗೆ ಕಾಂತಾಳ ಗೊತ್ತೈತಿ? ಅದು ಪಾಪ ಹೊರಗಿಂತ್ರ ಬಂದಿರ್ತಾರಲ್ಲ ಗೋಬಿ ಅದು ಮಾಡಾಕ ನಮ್ಮ ಸೈಡ್, ಅವ್ರ ತಂಗಿ ಕಾಂತಾಳ.
ಅವ್ರು ಹೆಂಗ್ ಮಾತಾಡ್ತಾರು?
ನೋಡಿ ನಗತಾಳ ನೋಡವ್ರ.
ಬೋರ್ಡ್ ಮೇಲೆ ಬರೆಯತ್ತಿದ್ದರಿ.
ಹಾ.
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹಾ.
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ.
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ನಾಲಾಯಕ್ ನನ್ ಚಿಂಟ ಏನ್ ಮಾಡನ್ ಗೊತ್ತ್ರಿ?
ಹಾ. ಏನ್ ಮಾಡಿದ? ಏ
ಎಷ್ಟೋದ ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ ಅಯ್ಯೋ ಏ
ನಾ ಹೋಗಿ ಕೂತ ಆ! ಆ!
ಏ
ಆ!
ಏ ನನಗೆ ಮುಂದಿನ ಗೊತ್ತಾತ್ ಬಿಡು.
ನನಗೆ
ಹಾ, ನನಗೂ ತರಾಸ ಆತ್ ಕೇಳಿ ಬಿಡು.
ಬಾಳ್ ನೋವ.
ಇವು 7 ಗಂಟೆ ನಂತರ ಕಾಣಂಗಿಲ್ಲ ನಮ್ಮ ಊರಾಗ, ಸುಮ್ಮ ಲೈಟ್ ಗೇಟ್ ಕಾಣತಾನ. ಭಾಳ ಸಣ್ಣ ವಯಸ್ಸಿನಾಗ ಆಕಾರ ಹೆಂಗಾಗೈತೆ ನೋಡಿ, ಸಿಂಟೆಕ್ಸ್ ಟಾಕಿ ಆಗ್ಯಾನ. ಮೇನ್ ಐಟಮ್ ಒಳಗ ವೈಟ್ ಹೊರಗ ಮಕ ನೋಡು ಡಾಬರ್ ಡಬ್ಬಿ ಆಗೈತೆ. ನಿಲ್ಲ ಇಲ್ಲ ಅಟ. ಇವ್ರ ಮನ್ಯಾಗ ಹೆಣ್ ನೋಡತ್ತೇಳಿ ಇವ್ರವ 3 ತಿಂಗಳಾತ್ ನನಗ. ನಾನು ಭಾಳ ಗುದ್ದಾಡತ್ತನ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟನ ಅವ್ರು ನನಗೆ ಬ್ಲಾಕ್ ಮಾಡ್ಯಾರ. ಹೋಗು ಗುಡ್ಸೈಲ್ಯಾಗ ಕುಂಡ್ರೋಗ ಇಲ್ಲಿ. ಅಂದಂಗ ಮಾಮ ಕೊಡ್ರಿ, ನಾ ಟೇಲರ್ ತಿಂಡಿಲೇ ಟೇಲರ್ ಆಗ್ಬೇಕು ಬಂದೀನಿ. ಟೇಲರ್ ಆಗಿ ಇವು ನನ್ನ ಮಗ ಇವು ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅದ ನಾವು. ಹಳ್ಳಿ ಮನ್ಯಾಗ ಇರ್ತಾವ ಜೋಡಿಗೆ ಸುಮ್ಮನೆ ನಿಲ್ಲು,
ಏಯ್ ಬ್ಯಾಡ್ಗಪ್ಪ.
ಮುಂದಿಂದ ಅನ್ಬ್ಯಾಡ್ರ ನೀವು. ಹಾಂ, ಅಂದಂಗೆ ಭಾಳ ಅಪರೂಪ ಹುಟ್ಟ್ಯಾ ನೀವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೈನಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನರ ಹೋಕಾರ ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ ನಾವು.
ಯಪ್ಪ ಏನಿದೆ?
ಇಲ್ಲ ಪ್ಲೋದಾಗ ಬರ್ತಿರ್ತಾವ ಕೇಳ್ಕೊತ ಹೋಗೋ ಬಾವ ಅಡ್ಚಿ ಮಗಣ. ಅಂದಂಗೆ ಹೋಲ್ ಬಿಡು. ಎಲ್ಲಿ ಹೋಗಿದ್ದೀನಿ?
ಯಪ್ಪ ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದಿ?
ಹಾ.
ಇಟ್ಲಾಗ ಯಾಕೆ ಬಂದೆ?
ಯಪ್ಪ ಬಾಜು ಮನಿ ಶಂಕರ್ಯ ಅವ್ರ ಆಯಿ ತೀರ್ಕೊಂಡಾಳು, ಇವತ್ತ ಸಾಲ್ಯಾಗ ಎಕ್ಸಾಮ್ ಇತ್ತ.
ಹಾಂ, ಓ ಹೋ ಹೋ,
ಅವ್ ಬಂದಿಲ್ಲ, ಮತ್ತು ನಂಗೆ ತೋರಿಸ್ತೇನೆ ಅಂದಿದ್ದ. ಅದಕ್ಕೆ ಹೋದ್ನಿ, ಖಾಲಿ ಪೇಪರ್ ಕೊಟ್ನಿ, ಮನಿಗೆ ಬನ್ನಿ.
ಹೆಂಗೆ ಶಂಕರ್ಯಾನ ಭರೋಸೆ ಮೇಲೆ ಸಾಲಿಗೆ ಹೋಗಿದ್ದೆ ನೀ?
ಹೌದು.
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸ್ಯಾನ ನಾ ನಿನಗೆ. ಅಲ್ಲ ಜಾಡ್ ಸೆದಿಗೆ ಹೋಯ್ತು ನೀ, ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಹೊಡ್ಸಿ ಮಗನ ನಿಲ್ಲ ಇಲ್ಲಿ.
ಅಲ್ಲ.
ಅಂದಂಗ ಸಾರಿ ಇಲ್ಲಿ ನಿನಗೆ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಯಪ್ಪ ಇವ್ರ ಕಾಡತ್ತಾರ ನೋಡ್ದ.
ಏನತ್ತ ಕಾಡತ್ತಾರ ಇವ್ರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತ ಹೇಳಿ ಅವ್ರು ಕಾಡತ್ತಾರ. ನೀ ಹೇಳ್ತಿ 13 ಮಮ್ಮಿನ ತೋರಿಸ್ತಿ, ಇವ್ರ ನಿಮ್ಮ ಮಮ್ಮಿ ಅಂತ ಹೇಳಿ ನೀ ಹೇಳ್ತಿ.
ಹೆಂಗಾತು?
ಹಾ.
ನೀ ಅದೃಷ್ಟವಂತು, ನೀನು ಅವ್ನು ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ 13 ಅದಾರ. ಆ್ಯಕ್ಚುಲಿ ಇಲ್ಲಿ ತಲಸಂಗಿ ಬಂದ ನಿಮ್ಮ ಊರಿಗೆ ಅಂದ ಮೂಲಕ ಒಂದು ಮಾತು ಕ್ಲಿಯರ್ ಮಾಡಿಬಿಟ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಿಡಿಕೆ ಆಯ್ಲೆ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಅಭ್ಯಾಸ ಹೆಂಗ್ ನಡ್ದೈತಿ ನಿಂದ?
ಚಲೋ ನಡ್ದೈತಿ, ಫುಲ್ ಪವರ್ ಅಪ್ಪ.
ಉದಿರಿ ಬಿದ್ದಾವ ಎಲ್ಲಾರ?
ಏ ಇಲ್ಲ ಹೇಳ.
ನಿಲ್ಲ, ಸೀದಾ ನಿಲ್ಲ.
ಹಾ.
ಹಿಂಗೆ ಹಿಂಗೆ ಅಂದ್ರೆ ನಂಬೋರ್ ಯಾರ? ನೀ ಸಾಲ್ಯಾಗ ಏನು ಕಿಸದ್ದಿ, ಏನು ಮಾಡತ್ತಿ ನೋಡ್ಬೇಕು. ನಾನು ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳ್ತೆ?
ಕೇಳಲ್ಲ.
ಹೇಳ್ತೆ?
ನಕ್ಕಿ ಹೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಒಂದನೇದಾದ ಬಳಕ, ಒಂದನೇದಾದ ಬಳಕ ಎರಡನೇದಾತು.
ಭಾಳ ಶಾನೆ ಆಯ್ತು ಸುಳ್ಳು ಮಗನ ಈ ವಾರ. ಹೋಲ್ ಬಿಡು, 15 ಹಣ್ಣಿನ ಹೆಸರು ಹೇಳು ಪಟ ಪಟ.
ನಕ್ಕಿನ. 15.
ಹಾ.
ಫಸ್ಟ್ ಚಿಕ್ಕು, ಮೋಸಂಬಿ, ಆಮೇಲೆ ಆ್ಯಪಲ್, 1 ಡಜನ್ ಬಾಳೆಹಣ್ಣು.
ಹಾ. ಹಾ. ಹಾ.
15 ಅದು. ಚಪ್ಪಾಳೆ ಹೊಡ್ರಿ ಹುಡುಗರ.
ಹಿಂಗಾತು.
ಹಾ.
ಅದು ಲೆಕ್ಕಾಚಾರಕ್ಕೆ ಏನಂತಾರೆ? ಗಣಿತಲ್ಲೋ ಗಣಿತ.
ಹಾ, ಗಣಿತ.
ಲೆಕ್ಕಾಚಾರ ಬಗ್ಗೆ ಅಟ್ ಕೇಳ್ತೀನಿ, ಹೇಳ್ತೆ?
ಹಾ, ಹೇಳ.
ಈಗ ಹೇಳು, 3 3 ಎಷ್ಟು?
ಆರ ಆರ.
ನಿಲ್ ನಿಲ್ಲ, ಉದಿರಿ ಬೀಳ್ತಾವ ಮತ್ತೆ ನಿಲ್ಲಟ.
ಆರ ಆರ.
ಆರ ಬರಬರ. ಈಗ ಹೇಳು, 4 4 ಎಷ್ಟು?
ಎಂಟು ಎಂಟು ಯಪ್ಪ, ಎಂಟು.
ಏ ಕಿಸೆದ ಕೈ ಹಾಕಿ ಸಿದಾನೆಲ್ಲ ನಿಲ್ಲ, ಹಂಗೆ ಸೀದಾ ಹಂಗ್ಯಾಕೆ ಹರಿಯಾಡ್ತಿ? ಈಗ ಹೇಳು, 5 5 5 5 ಎಷ್ಟು?
11.
ಆ
11.
ಕೈ ತೆಗಿ, ಈ ಲೆಕ್ಕ ಮಾಡು.
ಹತ್ತ ಬರತ್ತಾವ.
ಎಡೆ ಯಾವಂದ್ರೆ ತಲೆ ಕೆಡಿಸಿ ಸಣ್ಣ ಸಣ್ಣ ಹುಡುಗರದ ಹೊಡಿಸಿ ಮಗನ. ಅಂದಂಗೆ ಚಡ್ಡಿ ಕಿಸಿ ಹರ್ದೈತೇನ?
ಯಪ್ಪ, ನಿನಗೆಂಗೆ ಗೊತ್ತಾತು?
ಅಂದಾಗ 11 ಬರತ್ತಾವ. ಹೋಲ್ ಬಿಡ, ಅಲ್ಲಿ ಅಂಗಡಿ ಬಾಗಿಲಿ ಕುಂಡ್ರ. ಗಂಡಸರಿದ್ರ ನಮ್ಮಪ್ಪ ಇಲ್ಲ ಅಂತೇಳ, ಹೆಂಗಸರಿದ್ರ ಪಟ್ನ ಕಳ್ಸ ಹೋಗ್ ಹೋಗ್.
ಹೋಗ್ಲಿ?
ಹಾ ಹೋಗ್.
ಹಾ.
ಬರ್ತಾಳ ಅಪ್ಪ. ಏ ನಿಲ್ಲ, ಏ ಚಪಾತಿ ನಾಳೆ ಶೂಟಿಂಗ್ ಐತಿ, ನಿಗ್ರ ಹಿಡ್ತಾಳ ಗಬ್ರು. ನಾ ಬಾಯ ಮೈಟಿ ಚಪಾತಿ ಅನ್ನಿ, ಎಲ್ಲಾರು ಚಪಾತಿ ಅನ್ನತ್ತಾರ ಆಕಿಗೆ. ಮಕ ಹಂಗಿದ್ರೆ ನಾ ಚಪಾತಿ ಅಂದ ಬಿಡೋದು ಅವನವನು ಅನ್ಬೇಡ ಗಪ್ರ ಮಾಡಿ. ನಾಳೆ ಶೂಟಿಂಗ್ ಐತಿ, ಬೆಳಿಗ್ಗೆ ಎದ್ದ ಅವನವನ. ಬರ್ತಾಳ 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 ಬರ್ತಾಳ.
ಯಪ್ಪ, ನಮ್ಮ ಟೀಚರ್ ಬಂದರು.
ಆ ನಿಮ್ಮ ಟ್ಯೂಷನ್ ಟೀಚರ್ ಅದಾಳು?
ಹಾ, ಹೌದಾ.
ಮತ್ತು ಒಂದು ಮಾತು ಹೇಳಿಲ್ಲ ನಿನ್ನ, ನಾನು ಅಲ್ಲೇ ಹೆಸರಿಸ್ತೀನಿ.
ನನಗೆ ಗೊತ್ತಿತ್ತ.
ಯಾಕ?
ನೀ ಈಗ 13 ಮಮ್ಮಿ ಅದಾವ, ಟೀಚರ್ ಅದಾರ ಅಂತ ಹೇಳ್ತೀನಿ ಅಂದ್ರೆ 14ನೇ ಮಮ್ಮಿ ಇಕ್ಕೆ ಅಂತಿದ್ನಿ.
ಹೆಂಗಾತು?
ಹಾ.
ಆದ್ರೂ ಬಿಡ್ತೇನೆ, ಕಳ್ಸ ನೋಡು ಹೆಂಗದಳ ನೋಡ್ನು. ಕರ್ಕೊಂಡ್ ಬಾ ಆಕಿನ, ಕರ್ಕೊಂಡ್ ಬಾ.
ಈ.
ಇವ ಹಾಡ ಹಚ್ಚಕ್ ಬಂದಾನ, ಆಕಿ ಬಂದು ಹಿಂಗೆ ಹಿಂಗೆ ಮಾಡ್ತಾಳ. ನಾವು ನಾ ಲಿಂಬೆ ಅಂತ ಹುಡುಗಿ ಆತ. ಹಾಂ, ಎಣ್ಣೆ ಮೇಲೆ ಎಣ್ಣೆ, ಚುಮುನಿ ಎಣ್ಣೆ ಬಿಟ್ಟು ಬಿಡ್ರದ್ನ ಇಲ್ಲಿ ಮುಂದಿನ ಬೇಡ. ಇಲ್ಲಿ ಬಾರೇ ಅಂದ. ಏ ಮಾಮ ನಿಲ್ಲಾಕ್ರಿ, ದೇವ್ರಾನಿಗೂ ನಾಳೆ ಶೂಟಿಂಗ್ ಐತೆ 10 ಗಂಟೆಗೆ ನಿಗ್ರ ಹಿಡಿತಾಳ. ಗಬ್ರು, ನಿಮ್ಗೆ ಗೊತ್ತಿಲ್ಲ ಗಬ್ರು. ಏನಂದಿ? ಒಗ್ಗೋನು ಏನ ಅನ್ಬ್ಯಾಡ ಬಿಡ್ರಿ. ಏನಂದ್ರಿ? ಒಗ್ಗೋ ಅನ್ಬ್ಯಾಡ್ರಿ, ಹೌದು ಬಿಡ್ರಿ. ಆಮೇಲೆ ಅನ್ನಕರಿ ಗಬ್ರು ಸ್ಕಿಟ್ಟರ್ ಮುಗಿಸ್ತನು ಅಂದಂಗೆ ಇಟ್ಟ ಇಕ್ಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು ಅವನವನ.
ಹಾ ಇಕ್ಕಪ್ಪ.
ಆ್ಯಕ್ಚುಲಿ ಮಾತಾಡ್ಲೇನ ಅಕ್ಕಿ ಜೋಡೆ?
ಮಾತಾಡ್ಲ.
ಮಾತಾಡ್ಲ ಮಮ್ಮ ಅಕ್ಕಿ ಜೋಡೆ? ಒಂದು ಡೈಲಾಗ್ ಹೇಳೇ ಮಾತಾಡ್ತಾನೆ. I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಮಾತಾಡ್ ಮಾತಾಡ್.
ಹಾಯ್.
ಓ ಹಲೋ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಲುವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಏನು ಹಾಯ್ ಹೆಂಗಂದಳು ಇನ್ನೊಂದ್ಸಲ ಮಜಾ ಬರತೈತಿ.
ಇನ್ನೊಮ್ಮೆ ಇನ್ನೊಮ್ಮೆ.
ಹಾಯ್.
ಹಲೋ.
ನಂದ ನಿಂದ ಬಿಡು, ಅವ ಎಟ್ಟು ಬರಿಗೆಟ್ಟ ನೋಡು ಮಾಮ. ಅಲ್ಲೇ ಅಕ್ಕಿ ಅಲ್ಲೇ ಇಕ್ಕೋ ಹಾಕ್ತಾನ, ಇಕ್ಕೋ ತೆಗಿಯತ್ತು ಹೋಕೋರಾತನು, ಅಲ್ಲಿ ಇಕ್ಕೋ ಹಾಕ್ತಾನ. ಹೋಲ್ ಬೇಡ ಅಂದಂಗ ನಾ ಇಲ್ರಿ.
ಅಂದಂಗ ನೀವು ಚಿಂಟು ಅವ್ರ ಅಪ್ಪ?
ಅವ್ರ ಅನ್ನಾರ್ನ, ಅವ್ರ ಅನ್ನ ಹೋನೇ.
ಅಣ್ಣ.
ಅವ್ರ ಅನ್ನಾರ್ನ.
ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಕತ್ತಿದ್ದಿ?
ಯಪ್ಪ.
ಟೀಚರ್ ರೀ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಕತ್ತಿದ್ರ, ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಏನಿದು?
ಏನು ಹೇಳ?
ಯಪ್ಪ, ನಿನ್ನ ಆಧಾರ್ ಕಾರ್ಡ್ ತೋರ್ಸಿದ್ದೀನಿ ನಮ್ಮ ಟೀಚರ್ಗೆ.
ಹೆಂಗಾತು?
ಹಾ.
ಚುನಮರಿ ಚೂಡ ಇಸ್ಕಿ ಮಾಕಿ ಬೋಸಡ ಅದ್ನ್ಯಾಗ ತೋರ್ಸಾಕ ಹೋದೆವು ಬಾವ ಅಡ್ಚಿ ಮಗನ. ಆ ನೋಡ್ರಿ ಮೇಡಮ, ನಾ ಅವ್ರ ಅಪ್ಪ ಆದರೂ ಅಟ್ಟ 2-3 ವರ್ಷ ಅಟ್ಟ ಪರಕ್ ನಾವು.
ಆ.
ಹೌದ್ರಿ.
2-3 ವರ್ಷ?
ಹ್ಞೂ ಅಲ್ಲ.
ಅದೇ.
ಹ್ಞೂ ಅನ್ ನಿಮ್ಮ ಅಪ್ಪಂದೇನು ಹೋಕತಿ.
ಹ್ಞೂ.
ಅಂದಂಗ ನಾ ಇಲ್ಲಿ ಫೇಮಸ್ ಟೇಲರ್ ರೀ.
ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ಮ ಬಗ್ಗೆ ಹೇಳ್ಯಾನ್ರಿ.
ಎಸ್.
ನಂಗೊಂದು 2-3 ಡ್ರೆಸ್ ಹೊಲ್ದು ಕೊಡ್ಬೇಕ್ರಿ ನೀವು.
ಏಟ?
2-3 ಡ್ರೆಸ್.
ಹೌದಾ? ಟ್ರಕ್ ತಾಡಪತ್ರಿ ನೋಡಿದೇನ?
ಹಾ.
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು.
ಹಾ.
ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು ಹಂಗ.
Wow, amazing.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬೈತಾಳೆ ಈಕೆ?
ಯಾಂಬಲ್ ನನಗೆ ಗೊತ್ತು.
ದೂರ ನಿಂತು ಮಾತಾಡ ಬೈ, ಗೇಟಿಗೆ ಒಂದು ಇಡ್ತ ನೋಡ ಮತ್ತೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಅದ್ ನನ್ನ ಖುಷಿ ಹೆಚ್ಚಾದಾಗ
ಏನು ಎಕ್ಸ್ಕ್ಯೂಸ್ ಮೀ ಮಕ ನೋಡ. ಏನು ಬಗ್ರಿ ಖುಷಿ ಹಿಂಗೆ ಬೈತಾರೇನು ಗಂಡಸರಿಗೆ? ಇದೆಂತ ಖುಷಿ ನಾವು ಮಾಮಗುರ. ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಅದ ಅಂದ್ರೆ ಹೆಂಗೆ ಖುಷಿ ಪಡ್ತಾವ ಹೇಳಿ ತೋರ್ಸ್ಲಿ. ಇಲ್ಲ ನಮ್ಮ ಗಂಡಸರು ಖುಷಿ ಕರೆಂಟ್ ಪಾಸ್ ಆಗ್ಬೇಕು ಹಿಂಗೆ. ಹೋಲ್ ಬಿಡು, ಕೈ ಮುಟ್ಟಿಗೆ ಬರಾಕ ಕೊಡ ವಾಪಸ್ ಮಕ ನೋಡ ಅವನು ಅವನೇ ಗೋಬಿ ಮಂಚೂರಿ ಪ್ಲೇಟ್ ಆಗಿ ತಿಕ್ಕಿದ್.
ಚಪಾತಿ ಹೋಗಿದ್ದು ಗೋಬಿ ಮಂಚೂರಿ.
ಹೋಲ್ ಬಿಡು, ಹಂಗ ಕಾಣದಿ ಮತ್ತೆ ಏನು ಮಾಡಾಕ ಬರೋದಿಲ್ಲ. ಆ್ಯಕ್ಚುಲಿ ನನಗೊಂದೊಂದು ಸಲ ಆಕಿ ಮೇಕಪ್ ಇಲ್ದ ಹೆಂಗೆ ಕಾಂತಾಳ ಗೊತ್ತೈತಿ? ಅದು ಪಾಪ ಹೊರಗಿಂತ್ರ ಬಂದಿರ್ತಾರಲ್ಲ ಗೋಬಿ ಅದು ಮಾಡಾಕ ನಮ್ಮ ಸೈಡ್, ಅವ್ರ ತಂಗಿ ಕಾಂತಾಳ.
ಅವ್ರು ಹೆಂಗ್ ಮಾತಾಡ್ತಾರು?
ನೋಡಿ ನಗತಾಳ ನೋಡ ಅವ್ರ ಅಂತವ್ರು ಹೇಳಿ ಅಂದ್ರೆ. ಹೋಲ್ ಬಿಡು, ಅಂದಾಗ ಯಾವ ಥರ ಡ್ರೆಸ್ ಬೇಕು ಬೈ ನಿನಗೆ?
ಓ, ನಂಗೆ ಯಾವ ಥರ ಡ್ರೆಸ್ ಬೇಕಂದ್ರಿ?
ಹಾ ಹಾ,
ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ರೌ
ಹೆಂಗ ಇನ್ನೊಮ್ಮೆ ಹೇಳು,
ಹಿಂಗ
ಇನ್ನೊಮ್ಮೆ ತೋರ್ಸ.
ಹಿಂಗ
ತಿರುಗಲಿಲ್ಲ ನವನಿಕ್, ಇನ್ನೊಮ್ಮೆ ತಿರುಗ್ ಬೈ, ಚಲೋ ಅನ್ಸದ.
ಯಪ್ಪ ಆಟ ಆಡ್ಸತ್ತಾಳ ಆಯ್ಕೆ.
ಅದೇ ತಿರುಗ್ ತಿರುಗ್ ತಿರುಗ್.
ಹಂಗ ರೌಂಡ್ ಸುತ್ತಿದ್ರ ರೀ ದೊಡ್ಡ ದೊಡ್ಡ ರೌಂಡ್.
ಹೋಲ್ ಬಿಡ. ಏ ಏ ಏ ಬ್ಯಾಡ ತಿರುಗಬೇಡ ಬಿಡ.
ಯಾಕ್ರಿ?
ಹಿಂಗೆ ಇದನ್ನ ಎಬಿಸಿ ಕಾಲು ಎಬಿಸಿ ಹಿಂಗೆ ತಿರುಗಬೇಡ, ಹುಡುಗರು ಸರಿ ಇಲ್ಲ ನಮ್ಮ ಬರಬರ ಬಿಟ್ಟು ಬಿಡು ಮಾರ, ಇಲ್ಲ ಮುಂದೆ ಕೂತಾವು, ಬ್ಯಾಡ ಬ್ಯಾಡ ಬೇಡ ಹೋಲ್ ಬಿಡು. ಅಂದಾಗ ಮತ್ತೆ ಯಾವ ಥರ ಡ್ರೆಸ್ ಬೇಕು ನಿನಗೆ?
ಮತ್ ಯಾವ ಥರ ಡ್ರೆಸ್ ಬೇಕಂದ್ರಿ? ಇಲ್ಲಿಂದ
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ನನಗೆ.
ಈ ಹೇಳ್ತೀನಿ ಬರ್ರಿ.
ಮತ್ತೆ ಎಲ್ಲಿಂದ ಎಲ್ಲಿ ಮಠ ಹಂಗ?
ಅದ್ ನಾವು ಹುಡುಗಿಯರಲ್ರಿ, ಸ್ವಲ್ಪ ಫೀಲ್ ಒಳಗೆ ಹೇಳ್ತೇನೆ.
ಏ ಬಗರಿ ಫೀಲ್ ಅಲ್ಲ ಗೊತ್ತ ಹೇಳ ಯವ್ವ. ಹಾಂ ಹೇಳಿ ನೋಡಿ ಹೆಂಗ ಎತ್ತ ಎಂಥದ್ದು ಬೇಕು?
ಇಲ್ಲಿಂದ ಹಿಡಿದಿಲ್ಲಿ ತನ
ಹಾಂ
ಕಟ್ಟಿರ್ಬೇಕ್ರಿ, ಕಟ್ಟ.
ಓಹೋ ಕಟ್ ಇರ್ಬೇಕನ್ನ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲ ಕಟ್ ಹೊಡಿತೀನಿ.
ಹಾ, ಓ ವಾವ್, ಅಮೇಜಿಂಗ್.
ಚಪ್ಪಲ್ ತಾನಟ
ಏ ಯಾಕ್ರಿ?
ಇಲ್ಲ, ಒಂದೇ ಚಪ್ಪಲ್ ತ ಇಲ್ಲ.
ಏ ಯಾಕ್ರಿ?
ಎಲ್ಲಿ ಬಡ್ದ ಹೋಗ, ನಿನಗೆ ಹೇಳತ್ತಲ್ಲ ಕೈ ಮುಟ್ಟಿಗೆ ಬರಾಕ್ ಹೋಗ್ಬೇಡತ್ತೇಳೆ.
ಆಹಾ, ಖುಷಿ ಹೆಚ್ಚಾದಾಗ.
ಒಂದೇ ನಿಮಿಷ ತಡಿ. ಏಯ್ ನಿಮ್ಮ ಅವ್ನು ನೀ ಕರೆ ಹೇಳಾಗ ಹೆಂಗೆ ಸೋ ಗಂಡಸೈಕಿ, ನಿಮ್ಮ ಟೀಚರ್ ಹೆಂಗೆ ಸೋ ಗಂಡಸ?
ನನಗೂ ಡೌಟ್ ಬರತೈತಿ ಅಪ್ಪ.
ಏ ನಾ ಹಿಂಗ್ಯಾಕೆ ಬಿಡ್ತಾಳೆ, ದೂರ ನಿಂತು ಮಾತಾಡ, ವಾಪಸ್ ಒಂದು ಇಟ್ಟು ನಿಮ್ಮ ಅಕ್ಕ ಬಸ್ ಸ್ಟ್ಯಾಂಡ್ ಹಾಕತ್ತೆ ಅಂದ್.
ಏ ಖುಷಿ ಹೆಚ್ಚಾದಾಗ.
ಏ ಬಗ್ರಿ ಖುಷಿ
ಏ ಚಿಂಟು, ಯಾಕೆ ಟೀಚರ್ ಈಗ?
ನೆಲ್ಲ ಅಂದಂಗ ಒಂದೇ ನಿಮಿಷ.
ಹಾ, ಅಳತಿ ಅಳತಿ ಮೆಜರ್ ಯಾಕ್ರಿ?
ಏ ಬೇಡ ಬೇಡ, ಅಳತಿ ಗಿಳತಿ ಒಟ್ಟ ಏನೂ ಇಲ್ಲ ನಮ್ಮ ಕಡೆ. ಒಂದು ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗೆ ಗೊತ್ತ್ರಿ?
ಹಾ ಹಾ,
ನನಗೆ ಹೆಂಗೆ ಗೊತ್ತ್ರಿ? ಏ ಮಾಮಾಗೋರ 4 ವರ್ಷ ಆತಿಕ್ಕಿ ನನ್ನ ಟೀಮ್ದಾಗ ಡಬ್ ಇದ್ದಲ್ಲ, ಅಟ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಗಿ ಉಪಯೋಗ ಅನ್ನ.
ಏ ಲಪಂಗ, ಸ್ಕಿಟ್ ಐತಿ.
ಹಾಂ ಸ್ಕಿಟ್ ಏನಾದ್ರ ನಡಕ್ ನಡಕ್ ಏನು ಮಾತಾಡ್ತಾನ ನನಗೂ ಹವು ಹರಿತೈತವ್ ನವನ. ಹೋಲ್ ಬಿಡ್ರಿ. ಅಂದಂಗ ನಮ್ಮ ಚಿಂಟುಂದು ಸಾಯ್ಲಾಗ ಹೆಂಗೆ ಹೆಂಗೆ ನಡೆದಿರ್ ಗದ್ಲ?
ಓ, ನಿಮ್ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣೆ ಇದ್ದಾರಿ.
ಈಗೇನು ಹುಳ ಹತ್ಯಾವು?
ಆಹಾ, ಈಗ ಯಾಕವ ನಿಮ್ ತರ ಉಡಾಳ್ ಆಗತ್ತಾನಂತ ಅನ್ಸತೈತಿ.
ಹಾಂ, ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗೆ ಓಡಾಡಿದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಅಂದಂಗೆ ಏನು ಮಾಡ್ಯಾನ ನನ್ನ ಮಗ? ಏನು ಮಾಡಿದೆ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾಂ ಹಾಂ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹಾಂ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾಂ ಹಾಂ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ನಾಲಾಯಕ್ ನನ್ ಚಿಂಟ ಏನ್ ಮಾಡ್ಯಾನ ಗೊತ್ತ್ರಿ?
ಏನು ಮಾಡಿದೆ?
ಎಷ್ಟು ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ ಅಯ್ಯೋ ಏ
ನಾ ಹೋಗಿ ಕೂತ ಆ
ಏ
ಆ
ಏ ನನಗೆ ಮುಂದಿನ ಗೊತ್ತಾತು ಬಿಡು.
ನನಗೆ
ಹಾ, ನನಗೂ ತರಾಸ ಆತು ಕೇಳಿ ಬಿಡು.
ಭಾಳ ನೋವಾತ್ರಿ.
ಹಾ, ನನಗೂ ನೋವು. ಏನೋ ನೀನು ಅವನು ಬರಿಗೆಟ್ಟು ಹಿಡಿಸಿ ಮಗನ. ಹೆಣ್ಮಕ್ಳಂದ್ರೆ ನಯಾ ನಾಜುಕ್ ಏನು ಮಾಡೋದು ಅದು ಗೊತ್ತಾಗೋಲ್ಲ ನಿನಗೆ. ಅವನ ಕಡೆ ಅಂತ ನಾ ಸಾರಿ ಹೇಳ್ತೇನೆ ರೀ, ಸಾರಿ ಸಾರಿ ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಾಕತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ?
ಹಾ,
ಏ ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿ ನೀ.
ಸುಳ್ಳ
ಹೌದು, ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಅಪವಾದ.
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾಳಕ್ಕಿ.
ಕೊಟ್ಟಿಲ್ಲ.
ಹಾ, ಮತ್ತು ಪೆನ್ಸಿಲ್ ಎಲ್ಲ ಹತ್ತ ಮತ್ತು ಅಭ್ಯಾಸ ಮಾಡಂದ್ರೆ ಹೆಂಗೆ ಮಾಡ್ತ ನನ್ನ ಕೂಸು ಅಂದಂಗೆ ಅವನು ಬಿಡು. ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ. ಹಾಂ, ನನಗೇನಾರು ಕೇಳ.
ನಿಮಗ್ ಕೇಳ್ಬೇಕ್ರಿ. ಹಾ, ಓಕೆ, ಕೇಳ್ತೇನೆ.
ಹಾಂ,
ಇದ
ಮೇಡಮ್ ರೀ, ನಮ್ಮಪ್ಪ ಕೆಟ್ಟ ಸುಳಿ ಮಗ ಅದಾನ್ರಿ.
ಯಾರಾದರೂ ಅಪ್ಪಕ್ ಶಾಣೆ.
ಅವ ಅಂದಾನ ಬಿಟ್ಟು ನೀ ಯಾಕನ್ನತ್ತಿ? ಏನು ನೀನು ಅವನು ಇಟ್ಟು ಮಂದ್ಯಾಗ ಅಪ್ಪ ಸುಳ್ಳು ಮಗನ ಐತಿ, ಚಟ ಕುಟ್ಟಿದ್ ಹಿಡಿಸಿ ಮಗನ. ಅಲ್ಲಿ ಮಂದೆ ಹೋಲ್ ಬಿಡು ಬಾಯ್, ನನ್ನ ಕೇಳಿ ಏನಾರ.
ಹಾ, ನಿಮಗ್ ಕೇಳ್.
ಹಾಂ
ಈ ಸಮುದ್ರ ನೋಡ್ರಿ, ಸಮುದ್ರ ಸಮುದ್ರ ನಟ್ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾಂ, ನೋಡೇನ್ರಲ್ಲ. ಹಾಂ ಹಾಂ ಹಾಂ,
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ ತಿ ರೀ ರೀ ರೀ.
ಅಲ್ಲ ಅವನವನ್ ಹೆಂಗಾತು?
ಹಾ
ನಮ್ಮ ಮನ್ಯಾಗ ನಮ್ಮ ಅಜ್ಜ ಅಂದೊಂದು ಹಳಿ ಎಮ್ಮಿಟಿ ಐತೆ, ಅದನ್ನ ತಗೋತನ
ಹಾ ಹಾ.
ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ, ನನಗ್ ಒಂದ್ ತಿಳಿಯಾಕತ್ತಿಲ್ಲ, ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ತಾನೇನ?
ಏನ? ಓಹೋ, ಹಿಂಗಾತೇನ? ಮತ್ತ ಆಟ ನಟ್ ನಡು ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಆಹಾ ಆಹಾ.
ಏ ನಿಮ್ಮ ಅವ್ವ ಹಚ್ಚಾಳ? ಏನ್ ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ?
ಏ, ನಮ್ಮ ಅಪ್ಪ ಮೇಲೆ ಬರ್ಬೇಡ ನೀ.
ಅವ್ನು ಸಿಕ್ಕರೆ ಕಾಲ ಮರಿತೈತಿ. ಚಲೋ ಹುಡ್ಸ್ಯಾರ, ಸುಮ್ಮ ಹಾಕೋಬೇಕಿತ್ತ ಅವ್ನು. ಹಾ, ಚಲೋ ಹುಡ್ಸ್ಯಾರ. ಹಾ, ಜಾಗರಾಣಿ ಮಾಡಿ ಚೈನಾ ಕಂಪನಿ ಮಾಲ. ಹಾಂ, ಹಿಂಗ ಈಗ ನಮ್ಮ ಅಪ್ಪನ ಬಗ್ಗೆ ಕೇಳತ್ತಲ್ಲ, ನಿನ್ ಹೆಂಗ್ ಹುಡ್ಸ್ಯಾರ ಅಂತೇಳಿ. ಅದ್ರಾಗೇನು ಮುಚ್ಚು ಮರಿ ಆಯ್ತು ಅಮ್ಮಮ್ಮ?
ನಾನ್ ಕೇಳೇ ಇಲ್ಲ.
ಏ ನಮ್ಮವ್ವ ನಮ್ಮಪ್ಪ ಕೂಡಿ ಕರಿ ಚಾ ಕುಡಿ ಜಾಗರಣೆ ಮಾಡ್ರು ನಾ ಹುಟ್ನಿ. ಏ ಎಲ್ಲಾರು ತ್ರಾಸ್ ತಗೊಂಡಾಗ 140 ಕೋಟಿ ಜನಸಂಖ್ಯೆ ಆಗೈತಿ, ಇದ್ರಾಗೇನು ಮುಚ್ಚಿವ್ರಿ ಕ್ಯಾ ಮ್ಯಾಗ ಜಿಂದಗಿ ಮ್ಯಾಗ ಬೋಸಡ ಅಲ್ಲ ಬಿಡು. ಅಂದಂಗ ಆಟೆಲ್ಲ ನನಗೆ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ ಬಾಯಿ?
ನನ್ನ ಕಡೆ ಭಾಳ ಟ್ಯಾಲೆಂಟ್ ಐತಿ.
ಏನೈತಿ?
ನಾ ಸಿಂಗಿಂಗ್ ಮಾಡ್ತೀನಿ ರೀ, ಡಾನ್ಸ್ ಮಾಡ್ತೀನಿ ರೀ, ಆ್ಯಕ್ಟಿಂಗ್ ಮಾಡ್ತೀನಿ ರೀ.
ಹಾ,
ಆ ಗೋಕಾಕಿನ ಲಪಂಗರಾಜ
ಅವ ಕೆಟ್ಟ ಸುಳ್ಳು ಮಗ ಗೊತ್ತದ ನೀ ಮುಂದಿಂದ ಹೇಳ.
ನಾ ಲಪಂಗರಾಜ ಸರ್ ಅಂದಿದ್ರಿ.
ಸಾ ಸು ಅಂದ್ರೆ ಬೇರೆ ಅರ್ಥ ಆಕಲ್ಲ ನಮ್ಮ ಕಡೆ.
ಅವನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಲಪಂಗ ರಾಜನ್ ಜೋಡಿ ವಿಡಿಯೋ ಮಾಡ್ತಿ ಎನ್ನಿ?
ಎಸ್ ಎಸ್.
ಅವನ್ ಎಂತ ಕರಗಾಲ ಟೈಮ್ ನೋಡು ಸುಳ್ಳು ಮಗಂದ. 4 ವರ್ಷ ಆತಿದ ಮೊಸಳಿ ಜಗತ್ತಾನ. ಅವನ ನಿಗ್ರೆ ಹಿಡಿಯತಿ ಹಿಡಿಯ ಬಾಯಿ, ನಿನ್ನ ಮೊಸಳಿ ಎಲ್ಲಿ ಸುದೀಪ ದರ್ಶನ ಕರಿಯಂಗಿಲ್ಲ, ಹೋಗಿ ಸಾಯಿರತ್ ಹೋರ ನಡ್ರಿ.
ಎಕ್ಸ್ಕ್ಯೂಸ್ ಮೀ, ನನ್ನ ಮೊಸಡಿಗೆ ಯಾ ಸುದೀಪ್ ಬೇಡ್ರಿ, ಯಾ ದರ್ಶನ್ ಬೇಡ್ರಿ, ನಂಗೆ ಲಪಂಗರಾಜನ ಸಾಕ್ರಿ.
ಹಾ ಹಾ ಹಿಂಗಾಗ್ಯ 4 ವರ್ಷ ಆತ್ ಪೇಮೆಂಟ್ ತೊಗೊಂಡು ಬರ್ಸತ್ತಾಳ ನನಗೆ ಆಕಿ, ಗೊತ್ತಿಲ್ಲ ಆಕಿ. ಹೋಗ್ಲಿ ಬಿಡು ಬಾಯಿ.
ಕರೆ ಹೇಳ್ರಿ, ನಾ ಲಪಂಗರಾಜನ್ ಜೊತೆ ಇರೋದ ನೀವು ನೋಡಕ್ ಇಷ್ಟಪಡ್ತಿರಿಲ್ಲ? ಇಲ್ಲ. ಎಲ್ಲ ನಮ್ಮ ಅಕ್ಕಗಳ ಕರೆ ಹೇಳ್ರಿ, ಕರೆಕ್ಟ್ ಐತಿಲ್ರಿ? ಹಾ.
ಓ ಪಾಪ ನೀದ್ ಬಂದವ್ ಏನು ಗೊತ್ತಾಗತ್ತ ಅವ್ರಿಗೂ, ಏನು ಕೇಳತ್ತೀನಿ ಪಾ ಕಕ್ಕ ಒಳಗೆ. ಹೋಲ್ ಬಿಡು, ಆಗಿದ್ದಾಗಿತ್ತು ನಸೀಬ, ಹೋಲ್ ಬಿಡು. ಈಗ ಏನೋ ಹೇಳ್ದ ನೀ ಸಿಂಗಿಂಗ್ ಮಾಡ್ತಾನಂತೇಳಿ.
ಓ, ನಾ ಹಾಡ ಭಾಳ ಚಂದ ಹಾಡ್ತೀನಿ.
ನಮ್ಮ ಹುಡುಗರ ಸಲುವಾಗಿ ಒಂದು ಹಾಡ ಹಾಡ.
ಹಾ, ಹಾಡಾಡ್ಲಿ ರೀ?
ಹಾ.
ಅವ್ರು ಬ್ಯಾಡ ಅನ್ನಕತ್ತಾರ.
ಏ ಹಾಡತ್ತಾರ ಮಾಮ. ಹಾ ಚಲೋ ಅಂತದೊಂದು ಹಾಡ ಹಾಡ.
ಎಸ್ ಎಸ್ ಎಸ್.
ಚಾಲು ಚಾಲು. ಆ ಕಮಿಟಿ ಅವ್ರ ಎರಡು ಸಂಡಾಸ್ ಗುಳಿಗೆ ತಂದು ಕೊಡ್ರಿ ಅಟ.
ಏ ಯಾಕ್ರಿ?
ಮತ್ತೇನಿದೆ ಅವಾಜ?
ಅದು ಹಾಡಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ್ರಿ.
ಓ ಮ್ಯಾಗಿನ ಅವಾಜ ಏನಿದು?
ಹಾ,
ನಾ ಬ್ಯಾರೆ ಕಡೆ ಅವಾಜ್ ತಿಳಿದ್ನೇಳ ಅವನು. ಹೋಲ್ ಬಿಡ. ಹಾ ಚಾಲು ಚಾಲು ಚಾಲು. ಇವೇನು ಸುದ್ದಿಲಿ ಹುಟ್ಟಿಲ್ಲು. ಹಾಡ ಬಾಯಿ ಹಾಡ, ಉಸಿರು ಹಿಡ್ದು ನಿಂತನಿಲ್ಲಿ ಎರಡು ಸಲ ಹಂಗ.
ಗಂಟೆಲ್ಲ ಸರಳ ಮಾಡ.
ಹಾ ಹಾಡು ಚಾಲು.
ಏನಂತ್ರಿ ಉಸಿರು ಹಿಡ್ಕೊಂಡ್ರಿ?
ಹಾ
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ.
ಯಾಕ ನೀ ಶಟದ ಹಾದಿ ಹಾಡ ಯಾವ?
ನೀವು ಶಟದ್ ಹಾಕಿರಿ.
ಹಾ ಚಾಲು. ಹಾಡ್ಲಾ?
ಹಾಡ್ ನಾ ಹಾಡತ್ತೇನ್ರಿ, ನೀವು ಮತ್ ನಿನ್ ಮಗ ಎಷ್ಟ್ಯಾಕ್ ತ್ರಾಸ್ ತಗೊಳಕತ್ತೀರಂತ.
ಏ ನಾವು ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕ ಹುಡುಗನ ಹಾಡು ಹಾಡೋಕಿಂತ ಇಲ್ಲಿ ರೆಡಿ ಇರ್ತಾನ ಡ್ಯಾನ್ಸ್ ಮಾಡಕ. ಚಾಲು.
ಓಕೆ ಓಕೆ. ಹಾ,
ಹಾಡ್ತೋ ಮನಿ ಹೋಗ್ಯೋ.
ಚಾಲು ಚಾಲು ಚಾಲು.
ಹಾ ಹಾಡ ಚಾಲು.
ಹಾ ಒಬ್ಬಳೆ ಮಗಳ ಚಂದ ಬೆಳ್ಶಾನ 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 ಬೆಳ್ಶಾನ.
ಏ ಏ ಏನಿದೆ ಹಿಂಗ್ಯಾಕ ನಾಯಿಗತಿ ಒದರತಿ?
ಹಾಡು. ನಾಯಿ ಬೌಬೌ ಅಂತ ಹೌದಲ್ರಿ?
ಮತ್ತ ಅದಕ್ಕೆ ಇದಕ್ಕೆ ಏನು ಪರಕಿತ್ತೀಗ? ಬಿಟ್ಟು ಬಿಟ್ಟು ನೀ ಸಣ್ಣ ಸಣ್ಣ ಹುಡುಗರದ ಎದಿ ಬದಿ ಹೊಡ್ಕೊ.
ಇಲ್ಲ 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 ಇಲ್ಲ, ನಾ ಇದ ಹಾಡಿ ನಮೇ ಚಂದಂಗ ಹಾಡ್ತೀನಿ ರೀ.
ಹಾ ಹಾಡಂಗಾರ ಚಾಲು ಮಾಡಿ ಚಾಲು ಮಾಡಿ ಚಾಲು.
ನಾ ಹೇಳಿಲ್ಲ ಇವು ಸುದ್ದಿಲಿ ಹುಟ್ಟಿಲ್ಲ ಅಂತೇಳಿ. ಇವು ಸಿಜರಿನೂ ಅಲ್ಲ, ನಾರ್ಮಲ್ ಅಲ್ಲಿ, ಇವು ಶೀನಿಗೆ ಬಿದ್ದದ್ದು. ಅವು ನಾವು ಎಲ್ಲಿ ಟೀಚರು ಬಾವ ಸುಳಿ ಮಗನೇ, ನಾಯಿಂತ್ರ ಹೋಗ್ಬೇಡಕ್ಕಿ ಕಡೆ.
ನಾ ಹೋಗಂಗಿಲ್ಲ.
ಓಯ್ ಓಯ್, ನೀ ಹಾಡ್ತಾವ ಮನಿ ಹೋಗಿ ಗೈಡ್ ಗಿಡ್ಲ ಒಂದ ಹಾಡ ಚಾಲು. ಮಕ ನೋಡವ್ ಅವನು.
ಆ ಚಾಲೋ.
ಹಾ ಚಾಲು ಚಾಲು ಚಾಲು.
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ಏ ಏನ್ ಹಾಡಿದ, ಏನ್ ಹಾಡಿದ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಚಂದ ಬೆಳ್ಸ್ಯಾನು ನಮ್ಮಪ್ಪ, ನಮಗೇನು ಹೇಳ್ ತಿನ್ಸಾನು. ಹಾ ಏನು ಹಾಡುಗಳು ಬಂದು ನಾವು ನಾ ಹೋಲ್.
ಅದ್ ಹಾಡ್, ಎಕ್ಸ್ಕ್ಯೂಸ್ ಮೀ, ಅದ್ ಹಾಡ್ ಹಂಗ ಐತ್ರಿ.
ಏ ಬೇಡ ಬೇಡ ಎಂತ ಎಂತ ಏನತ್ತ ಏನದ ಹಾಡ?
ಪರ್ಸೋಣ ಕೇಳ್ರಿ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಹ್ಞೂ ನಮ್ಮಪ್ಪ ನನ್ನ ತೆಗೆದು ಗಟ್ರಕ್ಕೆ ಹೋಗದಾನ ಅವನು. ಏ ಹುಟ್ರಿ ಬಿಡ ಬಿಡ. ಹಾಡು ಅಂದ್ರೆ ಒಂದು ಗತ್ತು ಇರ್ಬೇಕು, ಅಳು ಬರ್ಬೇಕು, ನಗು ಬರ್ಬೇಕು, ಏನಾರ ಮಜಾ ಇರ್ಬೇಕು. ಅದ್ರಾಗ ಏನೈತೆ ಹೇಳು?
ಓ ನನಗೆ ಗೊತ್ತಾತ್ರಿ.
ಏನು ಗೊತ್ತಾತ?
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಾಕತ್ತಿದ್ದಾರಿ ಟೀಚರ್ ರೀ, ನಮ್ಮ ಅಪ್ಪನು ಭಾಳ ಚಂದ ಹಾಡ ಹಾಡ್ತಾನಂತ ಹೇಳಿ.
ಹಾಂ ಹಾಂ.
ಒಂದ್ ಎರಡು ಮೂರು ಲೈನ್ ಹಾಡಾಡ್ರಿ ಪ್ಲೀಸ್.
ಏ ಬ್ಯಾಡ ಬ್ಯಾಡ, ನಾ ಸಿಂಗರ.
ಏ ಒಂದ ಲೈನ್, ಎರಡ ಲೈನ್, ಓ ಮೂರ ಲೈನ್,
ಇಂಗ್ಲೀಷ್ ಹಾಡೈತೆ ಅಲ್ಲ. ನಾ ಏನು ಹೇಳ್ತೇನಂದ್ರೆ
ನಾಲ್ಕ ಲೈನ್.
ಮುಗ್ನ್ಯಾಗ ಹಾಕಿಲ್ಲ. ಏ ಅವನು ಎಲ್ಲಿ ಐಕೆ ಮುಗ್ನ್ಯಾಗ ಅಂದ್ರೆ ಹಾಕೇ ಬಿಡ್ತಾಳ ಆಕೆ. ಅದ ಇಂಗ್ಲೀಷ್ ಹಾಡೈತಿ, ಹಾಡಂದ್ರೆ ಹಾಡ್ತಾನೆ, ತಿಳ್ಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ.
ಎಕ್ಸ್ಕ್ಯೂಸ್ ಮೀ, ನಮ್ಮ ಹುಡುಗರು ಭಾಳ ಶಾಣೆ ಅದಾರ್ರಿ, ಅವ್ರು ಅರ್ಥ ಮಾಡ್ಕೋತಾರ.
ಹಾಂ ಇಂಗ್ಲೀಷ್ನ್ಯಾಗ ಬರ್ದನ ಸಾಹಿತ್ಯ ಹಾಡ್ಲೆ, ತಿಳ್ಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ.
ಹಾ ಹಾ ಹಾ, ಇಲ್ಲ ಚಾಲೋ ಚಾಲ ಚಾಲ.
ಈಗ ಇಕ್ಕು ಹಾಕಣ, ಕೈ ತೆಗಿ ಅದನ್ನ. ಹೆಂಗ್ ಮಾಡ್ತಾಳ ನೋಡು ಸೋಗ ಹಿಂಗ. ಏ ಅವನು ಎಲ್ಲಿರ?
ನೀವ ಹೇಳಿದ್ರಲ್ಲ ಹಾಡು ಹಾಡೋಕ್ಕಿಂತ ಮುಂಚೆ ನಾವು ಉತ್ತರ ಕರ್ನಾಟಕ
ಏ ಸಿಗ. ಹಾ ಬ್ಯಾಡ್ತ ಸಿಗೆ ಸಿಗೆ ಹಾಡ್ಲೆ.
ಹಾ
ಆಕಿದ ಹಲ್ಲು ನೋಡು, ಮಾಯರ್ ನೋಡು. ನಾವು ಎಲ್ಲಿ ಟೀಚರು ಪಿಸರ್ ಸುಳ್ಳು ಮಗಣ. ಕೈ ತೆಗಿ ಹಾಡ್ಲ್ಯಾ?
ಹಾ.
ಯಾರಿಗ್ಯಾರ ಏನಾರು ತಿಳಿತ ಹಾಡ? ನಾ ಮೊದ್ಲ ಹೇಳಿನಿ ಇಂಗ್ಲೀಷ್ ಹಾಡತ್ತಿತ್ತು. ಹಾ ಹಾ ಹಾ,
ಎಲ್ಲ ಓಕೆ, ಅದ ಲಾಸ್ಟ್ಕ ಅಂದ್ರಲ್ಲ ಅದೇನ್?
ಅದು ನನ್ನ ಇಡೀ ಜೀವನ ತರಾಸ ಅಲ್ಲೇ ಐತಿ.
ಓ ಏನ್ ತ್ರಾಸ್ರಿ?
ಸಾಹಿತ್ಯಗಳು ಬೇರೆ ಅದಾವ. ಯಾವ ಬರ ನಮ್ಮ ಗಂಡ ಮಕ್ಕಳು ಸಿಕ್ಕಾಪಟ್ಟೆ ತರಾಸ್ತವ. ನಿಮಗೇನು ಬಗ್ರಿ ಗೊತ್ತಾ? ಅದು ಹೋಲ ಬಿಡು. ನಾ ಏನೋ ಒಂದು ಕೇಳ್ಬೇಕು ನಿನಗೆ, ಕೇಳಿ.
ಹಾ ಕೇಳಿ.
ನಮ್ಮ ಚಿಂಟು ನೋಡ್ರಿ ಏನು ಅನ್ಸೈತಿ ನಿನಗೆ?
ಓ ನಿಮ್ ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ cute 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 cute.
ಒಂದು ಕೆಲಸ ಮಾಡ್ರಿ, ಹಿಂದೆ ಹೋಗ್ರಿ ಅಲ್ಲಿ.
ಹಾ ಯಾಕ
ಇಲ್ಲಿ ಇಬ್ರು ನೀನು ಅವನು ಬರಿಗೇಡ್ ಸುಳಿ ಮಗಣ. ಆಯ್ಕೆ ಹಿಂಗೆ ಹಿಂಗೆ ಮಾಡಲ್ಲ, ಮಜಾ ತೋತೀವ ನಿನ್ನ ಅವನು. ನಾ ಏನು ಈಕಿಗೆ ಹೆಂಗೆ ಹೇಳಂದ್ರೆ ಒಳಗೆ ಫೀಲಿಂಗ್ಸ್ಲಿ ಹೇಳ್ತೀನಿ. ಈ ಕಡೆ ಬಾರ, ಏಯ್ ನಿಮ್ಮವ್ವ ಆಕೆ ಫೀಲಿಂಗ್ಸ್ಲಿ ಹೇಳೆ ಹೆಂಗೆ ಹೇಳಿ?
ಫೀಲಿಂಗ್ಸ್? ಫೀಲಿಂಗ್ಸ್
ಹಾಂ, ಫೀಲಿಂಗ್ಸ್ ತೊಗೊಂಡ್ ಬರ್ತಂತ ತಡಿ,
ಅಲ್ಲ ಯಾಕೆ ಅಳಾಕತ್ತೀರಿ?
ಬತ್ ತಡಿ,
ಅಲ್ಲ ಯಾಕೆ ಅಳಾಕತ್ತೀರಿ?
ಬರಾತೈತೆ ತಡಿ,
ಎಲ್ಲಿಂದ ಬತ್ರಿ?
ಚಡ್ಯಾಗಿಂದ ಬರಾತೈತೆ. ಸಮಾಧಾನ ಹಿಡ್ಕೊರೋ ನಿನ್ನ ಅವನ. ಈಗ ನೀವು ಅವು ಇಲ್ಲದ ಮಗ ನೀವು.
ಅಯ್ಯೋ ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರು ತಂದು ಕೊಟ್ನಿ.
ಹಾ ಹಾ ಹಾ.
ಮೊಬೈಲ್ ತಗೊಂಡ್ಲು, ಮೂರು ಮಜಲ್ ಮೇಲೆ ಹಾಳು ಹಿಂಗೆ ಹೊಳ್ಳಿ ನಿತ್ತಳು. ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬಿದ್ದಳು. ಬದಾಮು ಅತ್ತ ಅಕ್ಕಿ ಅತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಯಾಕ? ಏ ಅವ್ನ್ ಸಿಕ್ಕಾಪಟ್ಟಿ ಮಮ್ಮಿಗಳದಾರ, ನನಗೆ ಏನ್ತಿಲ್ಲ, ನನಗೂ ಹಿಂಗೆ ಹಿಂಗೆ ಮಾಡ್ಲಾ?
You nonsense,
ಏನಂದಳ ಅಕ್ಕಿ? ಏನಂದೆ?
nonsense.
Yes my friend Johnny Sins. ಅಲ್ಲ ನಾವು ನನ್ನ ಜೋಡಿ ಇಂಗ್ಲೀಷ್ ಮಾತಾಡತ್ತಾರ ಈಕಿ. ಹೋಲ್ ಬಿಡು ಬಾ, ಇದ್ದಿದ್ದು ಹೇಳ.
ಸಾರಿ ಸಾರಿ, ನಾ ನಿಮ್ಮಂತ ಬಡಕಿದ ಹುಡುಗಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಗೆ ಮದ್ವೆ ಆಗ್ತೀನಿ.
ಏನಂದೆ ನೀನ?
ಬಡಕ.
ಏ ಮಮ್ಮ ಬಡಕನ್ನತ್ತಾಳ ಒಗಿಲಿ ಅಯ್ಯ ಅದ್ನ ನಿನ್ ಸಲಾಗಿ ಒಂದು ಡೈಲಾಗ್ ಹೇಳ್ತೀನಿ ಕೇಳಣ.
ಹ್ಞೂ ನನ್ನ ಸಂಬಂಧ ರೀ ಚಂದಾಗಿರೋ ಅಂಡಾಯ್.
ಹಾ ಹಾ ಹೇಳ, ಚಂದ ಡೈಲಾಗ್ ಐತಿ ಕೇಳ.
ಹಾ ಚಂದಾಗಿರೋದ. ಹಾ ಹಾ.
ಬಡಕದನ ಹೇಳಿ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರು? ಹೋ ನೀನಾಗ ನೀ ಹೋಗೋಣ.
ನಾನು ಅಂದರಿ.
ಹಂಗ ಬಡಕಿದ್ದಾರ ಬಗ್ಗೆ ಕೇವಲಾಗಿ ಮಾತಾಡಬೇಡ.
ಯಾಕ್ರಿ?
ಅಲ್ಲಿ ವಯರ್ ನೋಡಿ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹುಗಿ ಬರ್ತಾ ನೋಡು, ಎಲ್ಲಿ ಮುಟ್ಟೋಗಿ ಹೋಗ ಅನ್ನಂಗೆ ಏನಿದ್ದಿದ್ದು ಯಾಕ?
ಏ ಬ್ಯಾಡ್ರಿ, ಇಲ್ಲ ಇಲ್ಲ ಬ್ಯಾಡ್ರಿ. ಆದ್ರೂ ಸಾರಿ, ನಾನು ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮದ್ವೆ ಆಗ್ತೀನಿ.
ಹಾ, ಓಹೋ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ.
ಹಾ
ನಿನಗೆ ಅಂಬಾನಿ ಗೊತ್ತೇನ?
ಅವ್ವ
ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತೇನ ಕೇಳತನ?
ಗೊತ್ತ್ರಿ.
ಹಾ, ನಾವು ಅವ್ರಂಗಿಬ್ರು ಅಂತಂಬರತ್ ಹೇಳತನ.
ನೀವು ಅಂಬಾನಿ ತರ ಇಬ್ರು ಅಣ್ತಮ್ರ.
ಎಸ್ ಎಸ್.
ನಾವ್ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತೆ ಅಂತ ಹೇಳಿದ್ನಪ್ಪ.
ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಓ, ಏನ್ ಬಿಸ್ನೆಸ್ ರೀ?
ಅದ ಸಂಡಾಸ್ ಐತ್ರ ಸಣ್ಣ ಹುಡುಗರು ಚಡ್ಡಿ ಹಾಕ್ತಾರಲ್ಲ ಬಿಳಿದ.
ಓ, ಡೈಪರ್.
ಹಾ, ಡೈಪರ್ ಬಿಸ್ನೆಸ್ ಐತಿ ನಮ್ಮದು.
ಡೈಪರ್.
ಹಾ, ಅದು ದೊಡ್ಡ ದೊಡ್ಡ ಬಿಸ್ನೆಸ್ ಅಂದ್ರೆ ಮೊನ್ನೆ 3 ಹಡಗ್ ತುಂಬ ಮಾಲ್ ಬರತೈತಿ ನನ್ನ ಸಮುದ್ರದಾಗ.
ಹಾ.
3 ಹಡಗ್ ಪಲ್ಟಿ, ಸಮುದ್ರ ನೀರ ಖಾಲಿ.
ಹಾ. ಸಮುದ್ರ ನೀರು ಖಾಲಿ?
ಎಸ್.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದು ಪವರ ಡೈಪರ್ದಾಗ?
ಹಾ, ಎಸ್ ಎಸ್.
ಹಂಗಾರೆ ಈ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡು ಬಂದಿರೋದಲ್ಲ?
ಹಾ. ಹಾ. ಯಾಕೆ ನಾ ಹೆತ್ಕೋತೇನೆ ಗೆಡ್ಡೆ ಗಿಡ ಇಂದಂದ ಇಲ್ಲಿ ನೋಡ.
ಅಲ್ಲ.
ಹಾ, ಅನ್ ಇಲ್ಲೇ ಇಲ್ಲೇ ನೀ ನಾ ಟೇಲರ, ನೀ ಟ್ಯೂಷನ್ ಏನಾರ ಟುಬುಕ್.
ಏ ಡೈಪರ್ ಮಾರ್ಯವಣ,
ಯಾರ? ಏಯ್
ಯಾವ ಪಟ್ಟಿ ಅಂಗಡಿಯಾಗ ಸ್ಟಾರ್ ತಿಂದಿ?
ಏ, ಎಲ್ಲಿ? ಏಯ್
ಆ ಅಂಗಡಿ ಮಾಲಕದನ್ನ
ನಮಸ್ಕಾರ ರೀ. ಅರ ಇಲ್ಲಿ ಬಂದೆ ಅಪ್ಪಿ ಟೈಮ್ಗೆ ನೀ.
ಹಿಂಗ ಬಾ. ಅಲ್ರು, ಅಪ್ಪ ಮಗ ನಮ್ಮ ಅಂಗಡ್ಯಾಗ 3000 ರೂಪಾಯಿ ಸ್ಟಾರ್ ತಿಂದಕಿರಂದ ಉದ್ರಿ ಮಾಡಿ ರೊಕ್ಕ ಕೊಡ್ಲಾರ್ದ ಪರಗಂದ್ಯಾಗ ಅಡ್ಡಾಡತ್ತೀರಿ.
ಹಾಂ ಹಾಂ ಹಾಂ.
ಕಮ್ಮನ ಹುಡಿ ಸಿಕ್ಕತೈತಿ, ಕಣ್ಣು ಹೊಡೆದು ಪಟಾಸತ್ತೀರಿ.
ನೀ ಪಟ್ಟಿ ಅಂಗಡಿ ಮನ ಈಗ ಬರ್ಬೇಕು ನೀನು.
ಓ, ಇವ್ರು ನಿಮ್ಮ ಅಂಗಡಿಯಾಗ ಸಾಲ ಮಾಡ್ಯಾರ 3000 ರೂಪಾಯಿ. ಎಕ್ಸ್ಕ್ಯೂಸ್ ಮೀ, ಬೈ.
ಯಾಕೆ ಏನಾತ?
ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತು?
ಹಾಂ ಹಾಂ.
ನೀನು ನಿನ್ನ ಮಗ ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್
ಉಪ್ಪಿಟ್ಟ ಮಕ ನೋಡಿ ನಂದು ಆಗ್ಯದ ಬೋಗಾನಿ.
ಸಗಣಿ.
ಈ ಪಟ್ಟಿ ಅಂಗಡಿ ಒಂದು ತಿಂಡಿ ಅಟ್ ನೋಡಿ, ಇನ್ನೊಂದು 5 ನಿಮಿಷ ಲೇಟ್ ಮಾಡಬಾರ್ದ. ಹಾಂ, ಆಗಿದ್ದು ಆಗೈತಿ ಬಿಡ್ರಮ್ಮ, ಎಲ್ಲ ಕೆಲ್ಸ ಖಾಲಿ ಆತು. ಒಟ್ಟ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲಿ ವೇದಿಕೆ ಮೇಲೆ ಮಾಡಿದಂಥ ಯಾವುದೊಂದು ಕಾಮಿಡಿ.